ಅಬ್ಬಾ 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 ಅಬ್ಬಾ, ಆನು ನೋಡ್ತಾ ಇದ್ದಿ. ಎಷ್ಟು ಕಾಲ ಆತು, ಎಷ್ಟು ಕಾಲ ಆತು. ಆ ಇವು ಮಾಡಿದ್ದೆಲ್ಲವೂ ಧರ್ಮ, ನಾವು ಮಾಡಿದ್ದಾದ್ರೆ ಅದೆಲ್ಲ ಪಾಪ. ಹಂಗಾಗ್ಲಗ ಹಿಂಗೆ ಆಯಕು. ಅದಕ್ಕಾಗಿ ಇಷ್ಟು ದಿವಸ ತಡ್ಕೊಂಡು ತಡ್ಕೊಂಡು ಸುಮ್ಮನೆ ಕೂತಿ, ಆದ್ರೆ ಇನ್ನು ಮಾತ್ರ ಹಾಗಲ್ಲ. ಪಾಂಡವರನ್ನ ಬಡ್ದು ಹಾಕವು ಮಾಡಿದ್ದಿ. ಬಡಿಯೋದಷ್ಟೇ ಅಲ್ಲ, ಅವರು ಅವರ ದೇಹ ಇಪ್ಪಂತದ್ದ ರಕ್ತವನ್ನು ತೆಗೆದು ಕೆನ್ನೆತ್ರು ಕೆನ್ನೆತ್ರು, ಸಾಮಾನ್ಯ ರಕ್ತವೇ ಅಲ್ಲ. ಅದಕ್ಕಾಗಿ ಏನು ಒಂದೇ ಎರಡೇ ಎಷ್ಟು ರೀತಿಲಿ ತೊಂದರೆ ಕೊಟ್ಟ ಕೌರವಂಗೆ. ಅಬ್ಬ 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 ಅಬ್ಬ, ದರಿದ್ರಿಗೆಟ್ಟವ್ರೆ. ಆ ಅದಕ್ಕೆ ಅದಕ್ಕಾಗಿ ನೋಡು, ಎನ್ನ ಕೈಯಲ್ಲಿದ್ದಿದ್ದು ಯಾವುದು? ಈ ಬಿಲ್ಲು ಬಾಣ. ಬಿಲ್ಲು ಬಾಣದಲ್ಲಿ ಆ ಧರ್ಮರಾಜ ಏನಿದ್ದ ಅವನ ಸೊಂಟ ಮುರಿತಿ, ಆ ಭೀಮಸೇನ ಅವನ ಹೊಟ್ಟೆನೆ ಹೊಡಿತಿ, ಅರ್ಜುನ ಸೊಂಟ ಮುರಿಯೋದ್ರ ಜೊತೆ ಕೈ ಕಾಲು ತಿಪ್ಪಿ ಹಾಕ್ತಿ. ಅದಕ್ಕಾಗೇ ಬೈಂದಿ.
ಆ? ಮುಖಾಮುಖಿಯಾಗಿ ಅನ್ನೊಟ್ಟಿಗೆ ಎದುರಾಬದ್ರ ಯುದ್ಧ.